ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ, ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು ನೋಡಿ, ನೀವು ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅಂತ ಅಂದ್ಬಿಟ್ಟು ಕಾ ಆತಂಕದಿಂದ ಇದ್ದರೆ, ಈಗ ಹದಿನಾರನೇ ಕಂತಿನ ಹಣ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಮಹಿಳೆಯರಿಗೆ ನಿಮ್ಮ ಖಾತೆಗೆ ಹಣ ಜಮೆ ಆಗಿದೆ. ಈಗ ಹದಿನೇಳು ಮತ್ತು ಹದಿನೆಂಟನೇ ಕಂತಿನ ಎರಡು ತಿಂಗಳ ಹಣ ಬಾಕಿ ಇದೆ. ಈ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರಿಗೆ ಹದಿನೇಳು ಮತ್ತು ಹದಿನೆಂಟನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂದ್ಬಿಟ್ಟು ಮೇಡಮ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಧಿಕೃತವಾಗಿ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಆ ನ್ಯೂಸ್ ಏನಂತ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬನ್ನಿ ಸ್ನೇಹಿತರೆ, ನೋಡಿ, ಹದಿನಾರನೇ ಕಂತು ಯಾರಿಗೆ ಬಿಡುಗಡೆ ಆಗಿಲ್ವೋ, ಕೇವಲ ಒಂದು ಐದು ಐದರ ಐದರಿಂದ ಹತ್ತು ಪರ್ಸೆಂಟ್ ಮಹಿಳೆಯರಿದ್ದೀರಾ, ನಿಮಗೆ ಯಾಕೆ ಹಣ ಬಿಡುಗಡೆ ಆಗಿಲ್ಲ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಮತ್ತೆ ಹದಿನಾರು ಮತ್ತು ಹದಿನೇಳನೇ ಕಂತಿನ ಜೊತೆಗೆ ಹದಿನೆಂಟನೇ ಕಂತಿನ ಹಣ ಇವಾಗ ಬಿಡುಗಡೆ ಆಗಬೇಕು, ಅದ್ರ ಬಗ್ಗೆ ಕೂಡ ಫುಲ್ ಡೀಟೇಲ್ಸು ಈ ವಿಡಿಯೋ ನಾನು ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅಂತ ನೀವು ಯಾರಾದರೂ ಇದ್ದರೆ ನೀವು ಮಾಡಬೇಕಾಗಿರೋದು ಮುಖ್ಯವಾಗಿ ಏನಂತಂದರೆ, ನೀವು ನಿಮ್ಮ ಬ್ಯಾಂಕ್ಗೆ ಹೋಗಿ ನಿಮ್ಮ ಬ್ಯಾಂಕಲ್ಲಿ E K Y C check ಮಾಡಿಸಿ. E K Y C correct ಇದೆ ಅಂತಂದರೆ ಆಧಾರ್ ಸೀಡಿಂಗ್ ಮಾಡಿಸಿ ಸ್ನೇಹಿತರೆ. ಆಧಾರ್ ಸೀಡಿಂಗ್ ಕರೆಕ್ಟಾಗಿದೆ ಅಂದರೆ ಒಂದ್ಸತಿ ನೀವು ಎನ್ ಪಿ ಸಿ ಐ ಲಿಂಕ್ನ ಚೆಕ್ ಮಾಡಿಸ್ಬೇಕು. ಏಕೆಂದರೆ N P C I link ಇಲ್ಲಾಂದರೆ ನಿಮ್ಮ ಖಾತೆಗೆ ಹಣ ಜಮೆ ಆಗೋದಿಲ್ಲ. ಆ ಕಾರಣದಿಂದ ನೀವೇನಾದರೂ ಸಪೋಸು ಬೇರೆ ಬ್ಯಾಂಕಲ್ಲಿ ಹೋಗಿ ಟ್ರಾನ್ಸಾಕ್ಷನ್ ಮಾಡಿದರೆ ಆ ಬ್ಯಾಂಕಿಗೆ ಏನಾದರೂ N P C I link ಆಗಿದ್ರೆ ಆ ಬ್ಯಾಂಕ್ ಅಕೌಂಟ್ಗೆ ದುಡ್ಡು ಹೋಗ್ತಾ ಇರ್ತೈತೆ. ಇಲ್ಲ ಸೀಡಿಂಗ್ ಆಗಿಲ್ಲ, ಆಧಾರ್ ಸೀಡಿಂಗ್ ಆಗಿಲ್ಲ ಅಂದರೆ ನಿಮ್ಮ ಖಾತೆಗೆ ಹಣನೇ ಜಮೆನೇ ಆಗೋದಿಲ್ಲ. ಆ ಕಾರಣದಿಂದ ನೀವು ಮೊದಲು ನೀವು ಮಾಡಬೇಕಾಗಿರೋದು ಇ ಕೆ ವೈ ಸಿ ಮತ್ತು ಆಧಾರ್ ಸೀಡಿಂಗ್ ಜೊತೆಗೆ ಎನ್ ಪಿ ಸಿ ಐನ ಕಂಪಲ್ಸರಿ ಚೆಕ್ ಮಾಡಿಸ್ಕೋಬೇಕು ಸ್ನೇಹಿತರೆ. ಮತ್ತೆ ನೋಡಿ, ಈಗ ಹದಿನೇಳನೇ ಕಂತು ಮತ್ತು ಹದಿನೆಂಟನೇ ಕಂತಿನ ಹಣಕ್ಕಾಗಿ ಫಲಾನುಭವಿ ಮಹಿಳೆಯರು ಕಾಯ್ತಾ ಇದ್ದೀರಾ. ನಿನ್ನೆ ಬಜೆಟ್ ಮಂಡನೆ ಆಯಿತು ಸರ್ಕಾರದಿಂದ. ಸಿ ಎಂ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡಿದ್ರು. ಬಜೆಟ್ನಲ್ಲಿ ಕೂಡ ಈ ಸರ್ತಿ ಗೃಹಲಕ್ಷ್ಮಿಯ ಮನೆ ಯಜಮಾನಿಯರಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತನ್ಬಿಟ್ಟು ನಾವು ಐವತ್ತೊಂದು ಸಾವಿರ ಕೋಟಿ ಮೀಸಲಿಟ್ಟಿದ್ದೀವಿ ಅಂತನ್ಬಿಟ್ಟು ಬಜೆಟ್ನಲ್ಲಿ ಕೂಡ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಬಜೆಟ್ಗೆ ಹೋಗ್ಬೇಕಾದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮೀ ಮೇಡಮ್ ಅವ್ರನ್ನ ಪ್ರೆಸ್ ಅವರು ಒಂದು ಪ್ರಶ್ನೆ ಕೇಳ್ತಾರೆ. ನೋಡಿ, ನೀವು ಇನ್ಮೇಲೆ ಪ್ರತಿ ತಿಂಗಳು ಹಣ ಬಿಡುಗಡೆ ಮಾಡ್ತೀರಾ, ಇಲ್ಲಾಂದ್ರೆ ಮೂರು ತಿಂಗಳಿಗೊಮ್ಮೆ ನೀವು ಹಣ ಬಿಡುಗಡೆ ಮಾಡ್ತೀರಾ? ಯಾಕೆಂದ್ರೆ ಈಗ ಮೂರು ತಿಂಗಳಾಗಿತ್ತು ಹಣ ಬಿಡುಗಡೆ ಮಾಡೋದಕ್ಕೆ, ಇನ್ನು ಮುಂದೆ ಇದೇ ತರ ಕಂಟಿನ್ಯೂ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕೇಳಿದಾಗ, ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೋಡಿ, ಈಗ ಸ್ವಲ್ಪ ತೊಂದರೆಗಳಾಯಿತು, ಹಣಕಾಸಿನ ವಿಷಯದಲ್ಲಿ ತೊಂದರೆಗಳಾಯಿತು, ಮತ್ತು ನಮಗೆ ತಾಂತ್ರಿಕ ದೋಷಗಳು ತುಂಬ ತುಂಬಾನೇ ಇತ್ತು. ಆ ಕಾರಣದಿಂದ ಮೂರು ತಿಂಗಳಾಯ್ತು ಹಣ ಬಿಡುಗಡೆ ಆಗೋದಕ್ಕೆ. ಇನ್ನು ಮುಂದೆ ಯಾವುದೇ ತೊಂದರೆಗಳಾಗೋದಿಲ್ಲ. ಇನ್ನು ಮುಂದೆ ಪ್ರತಿ ತಿಂಗಳು ನಾವು ಮಹಿಳೆಯರ ಖಾತೆಗೆ ಹಣ ಜಮೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಹಿತಿ ಕೊಟ್ಟರು ಸ್ನೇಹಿತರೆ. ಮತ್ತೆ ಅದರ ಜೊತೆಗೆ ಮುಖ್ಯಮಂತ್ರಿಗಳಾದ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಹೇಳಿದ್ದು, ನಾವು ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸೋದಿಲ್ಲ, ಆ ಕಾರಣಕ್ಕೆ ಗ್ಯಾರಂಟಿ ಯೋಜನೆಗಳಿಗೆ ಮುಂದೆ ತೊಂದರೆ ಆಗಬಾರ್ದು ಅಂತ ಅಂದ್ಬಿಟ್ಟು ಬಜೆಟ್ನಲ್ಲೇ ಅವರು ಐವತ್ತೊಂದು ಸಾವಿರ ಕೋಟಿಯನ್ನ ಮೀಸಲಿಟ್ಟಿದ್ದಾರೆ. ಅಂದರೆ ಇನ್ನು ಮುಂದೆ ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರು ಏನಿದ್ದೀರಾ, ನೀವು ಯಾರು ಆತಂಕ ಪಡೋ ಅವಶ್ಯಕತೆ ಇಲ್ಲ. ಇನ್ನು ಮೇಲೆ ನಿಮ್ಮ ಪ್ರತಿ ತಿಂಗಳು ನಿಮ್ಮ ನಿಮ್ಮ ಖಾತೆಗೆ ಎರಡೆರಡು ಸಾವಿರ ಹಣ ಜಮೆ ಆಗುತ್ತೆ. ಮತ್ತೆ ಇನ್ನೊಂದು ವಿಷಯ ಚರ್ಚೆ ನಡೀತಾ ಇತ್ತು, ಗೃಹಲಕ್ಷ್ಮಿ ಹಣ ಎರಡು ಸಾವಿರ ಇರೋದನ್ನ ಜಾಸ್ತಿ ಮಾಡ್ಬೇಕಂತ ಅಂದ್ಬಿಟ್ಟು ಕೂಡ ಮಾಹಿತಿಗಳು ಹರಿದಾಡ್ತಾ ಇತ್ತು. ಆದರೆ ಅಧಿಕೃತವಾಗಿ ಯಾವುದನ್ನು ಅದ್ರ ಬಗ್ಗೆ ಘೋಷಣೆ ಮಾಡಿಲ್ಲ. ಈಗ ಪ್ರಸ್ತುತ ಏನಿದೆ ಎರಡು ಸಾವಿರ ಪ್ರತಿ ತಿಂಗಳು, ಅದೇ ಅಮೌಂಟ್ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಇನ್ನು ಮುಂದೆ. ಮತ್ತೆ ನೋಡಿ ಸ್ನೇಹಿತರೆ, ಹದಿನೇಳನೇ ಕಂತು ಮತ್ತು ಹದಿನೆಂಟನೇ ಕಂತಿನ ಬಗ್ಗೆ ಡೀಟೇಲ್ಸ್ ನೋಡೋದಾದ್ರೆ ಈಗ ಫುಲ್ ಡೀಟೇಲ್ಸ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಹದಿನೇಳನೇ ಕಂತು ಈಗ ಅದು ಜನವರಿಲಿ ಬಿಡುಗಡೆ ಆಗಬೇಕಾಗಿತ್ತು, ಯಾಕಂದ್ರೆ ಹದಿನಾರನೇ ಕಂತು ಡಿಸೆಂಬರ್ನಲ್ಲಿ ಬಿಡುಗಡೆ ಆಗಬೇಕಾಗಿತ್ತು, ಹದಿನೇಳನೇ ಕಂತು ಜನವರಿಲಿ ಬಿಡುಗಡೆ ಆಗಬೇಕಾಗಿತ್ತು. ಈಗ ಮಾರ್ಚಲ್ಲಿದ್ದೀವಿ, ಇನ್ನೂ ಬಿಡುಗಡೆ ಆಗಿಲ್ಲ. ಹದಿನಾರನೇ ಕಂತು ಮಾತ್ರ ಈಗ ಒಂದು ಕಂತು ಬಿಡುಗಡೆ ಆಯಿತು. ಈಗ ನಿನ್ನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳಿದ್ರಂದ್ರೆ, ಅವರು ಹದಿನೇಳನೇ ಕಂತು ಮತ್ತು ಹದಿನೆಂಟನೇ ಕಂತು ಎರಡೂ ಬಿಲ್ಲಿಂಗ್ ಆಗೋಗಿದೆ. ನಾವು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅಮೌಂಟು ಬಂದ್ಬಿಟ್ಟಿದೆ. ಈಗ ನಮ್ಮ ಅಕೌಂಟ್ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅಮೌಂಟ್ ಇದೆ. ಈ ಅಮೌಂಟನ್ನು ನಾವು ಈಗ ಡೈರೆಕ್ಟಾಗಿ ಮಹಿಳೆಯರ ಖಾತೆಗೆ, ಅಂದರೆ ಗೃಹಲಕ್ಷ್ಮಿಯ ಫಲಾನುಭವಿ ಮಹಿಳೆಯರೇನಿದ್ದೀರಾ, ಮನೆ ಯಜಮಾನಿಯರು, ಅವರ ಖಾತೆಗೆ ನಾವು ಇನ್ನು ಡೈರೆಕ್ಟಾಗಿ ಹಣ ಜಮೆ ಮಾಡೋದಷ್ಟೇ ಬಾಕಿ ಇದೆ. ನಮಗೆ ನೋಡಿ ಪ್ರೋಸೆಸಿಂಗ್ ಎಲ್ಲ ನಡೀತಾ ಇದೆ. ಈಗ ಆದಷ್ಟು ಬೇಗ ನಾವು ಇನ್ನು ಎರಡು ಮೂರು ದಿನದಲ್ಲಿ ಹಣ ಬಿಡುಗಡೆಗೆ ಪ್ರೋಸೆಸ್ ಆಗುತ್ತೆ ಅಂತಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಹೌದು ನೋಡಿ, ಹದಿನೇಳು ಮತ್ತು ಹದಿನೆಂಟನೇ ಕಂತಿನ ಹಣಕ್ಕೆ ನೀವು ಇನ್ನೊಂದು ಎರಡು ಮೂರು ದಿನ ಕಾದರೆ ನಿಮಗೆ ಆ ಹಣ ಕೂಡ ಜಮೆ ಆಗ್ಬಿಡುತ್ತೆ. ಈ ಹಣ ಜಮೆ ಆದಮೇಲೆ ನಿಮಗೆ ಇನ್ನು ನೆಕ್ಸ್ಟು ಈಗ ಏಪ್ರಿಲಿಂದ ಸರ್ಕಾರದವ್ರು ಹೇಳಿದ್ದು ಪ್ರತಿ ತಿಂಗಳು ಎರಡೆರಡು ಸಾವಿರ ಯಾವುದೋ ತೊಂದರೆ ಇಲ್ಲದಿರ ಡೈರೆಕ್ಟಾಗಿ ಡಿ ಬಿ ಟಿ ಮುಖಾಂತರ ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಜಮೆ ಆಗುತ್ತೆ ಅಂತಂದ್ಬಿಟ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ, ಏನು ಹೇಳಿದ್ರು ಇವರು ಮೂರು ತಿಂಗಳು ಡಿಲೇ ಆಗಿದಂತೂ ನಿಜ. ಈಗ ಸರ್ಕಾರದವರು ಅದನ್ನ ಎಚ್ಚೆತ್ತುಕೊಂಡು ಇನ್ನು ಮುಂದೆ ನಾವು ಈ ತೊಂದರೆಗಳಾಗ್ದಿದ್ದಂಗೆ ನೋಡ್ಕೋತೀವಿ ಅಂತ ಅಂದ್ಬಿಟ್ಟು ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಆಗಿದ್ರೆ ಹದಿನೇಳು ಮತ್ತು ಹದಿನೆಂಟನೇ ಕಂತಿನ ಬಗ್ಗೆ ಮಾಹಿತಿ ಇದು ಗೃಹಲಕ್ಷ್ಮಿಯ ಬಗ್ಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you, ಧನ್ಯವಾದಗಳು, ಶುಭ ದಿನ.